Hello friends, welcome to my channel S K garden tips. ನಾನು ಸುಮತಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಳ್ಳೆದೊಂದು ಗೊಬ್ಬರದ ಬಗ್ಗೆ ಹೇಳ್ತೀನಿ. ಈ ಮಳೆಗಾಲದಲ್ಲಿ ಗಿಡಗಳಿಗೆ ಯಾವ ಗೊಬ್ಬರ ಹಾಕಿದರೆ ಗಿಡ ತುಂಬ ಚೆನ್ನಾಗಿ ಬೆಳೆಯುತ್ತೆ ಅಂತ ತುಂಬ ಜನ ಕ್ವಶನಲ್ಲಿ ನಾನು ಕೇಳಿದ್ದೀರಲ್ಲ, ಅಂಥವರಿಗೆ ಈ ವಿಡಿಯೋ ಯೂಸ್ಫುಲ್ ಆಗಿರುತ್ತೆ. ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಾನು ಮಾಹಿತಿ ಕೊಡೋದ್ರಿಂದ ನೀವು ಸ್ಕಿಪ್ ಮಾಡಲಾರ್ದೆ ಕೊನೆ ತನಕ ನೋಡಿದರೆ ನಾನು ಹೇಳೋ ಪಾಯಿಂಟ್ಸ್ ಎಲ್ಲ ನಿಮಗೆ ಕ್ಲೀನಾಗಿ ಅರ್ಥ ಆಗುತ್ತೆ. ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ದಯಮಾಡಿ ಮರಿಬೇಡಿ, ಓಕೆನಾ? ಸರಿ, ಈ ಮಳೆಗಾಲದಲ್ಲಿ ಗಿಡಗಳಿಗೆ ಗೊಬ್ಬರ ಕೊಡೋದು ತುಂಬ ಅಗತ್ಯ. ಯಾಕಂತ ಹೇಳಿದರೆ ಮ ಹೆವಿ ರೈನ್ ಯಾವಾಗಲೂ ಬರ್ತಿರೋ ನೀ ಬೀಳ್ತಿರೋ ನೀರಿಂದ ಏನಾಗುತ್ತೆ, ನಾವು ಫಸ್ಟ್ ಮಣ್ಣಲ್ಲಿ ಮಿಕ್ಸ್ ಮಾಡಿರ್ತೀವಲ್ಲ ಗೊಬ್ಬರ, ಇವೆಲ್ಲ ಹೋಗ್ಬಿಟ್ಟಿರುತ್ತೆ. ಆವಾಗ ಅದಕ್ಕೆ ನಾವು ಮೇಲ್ ಮೇಲ್ ಗೊಬ್ಬರ ಕೊಡಬೇಕಾಗುತ್ತೆ. ಅದರಲ್ಲೇ ಈ ಬೋನ್ ಮೀಲ್ ಅನ್ನೋದು ತುಂಬ ಒಳ್ಳೆ ಕೆಲಸ ಮಾಡುತ್ತೆ. ಈ ಬೋನ್ ಮೀಲ್ ಹಾಕೋದ್ರಿಂದ ಗಿಡಗಳಲ್ಲಿ ಬೇರಾಗಲಿ, ಎಲೆಗಳಾಗಲಿ, ಹೂವಾಗಲಿ, ಕಾ ಅಥವಾ ಸ್ಟೆಮ್ ಆಗಲಿ ಇವೆಲ್ಲ ತುಂಬ ಚೆನ್ನಾಗಿ ಬೆಳೀತೆ, ಸ್ಟ್ರಾಂಗಾಗಿ ಬೆಳೀತೆ. ನಮಗೆ ಒಂದು ಕಾಯಿ ಬರೋ ಕಡೆ ನಾಲ್ಕೈದು ಕಾಯಿ ಬರುತ್ತೆ, ಅಂದರೆ ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ. ಇದರಲ್ಲಿ ಕಂಪ್ಲೀಟಾಗಿ ಒಂದು npk ಅನ್ನೋ ಒಂದು ಅಂಶ ಇದರಲ್ಲಿ ಇರುತ್ತೆ ಈ ಬೋನ್ ಬೋನ್ ಮೀಲಲ್ಲಿ. ಈ ಬೋನ್ ಮೀಲನ್ನು ಹಾಕೋದ್ರಿಂದ ನಾನು ಇಷ್ಟಕ್ಕೆ ಮುಂಚೆ ಹೇಳ್ದಂಗೆ ಗಿಡಗಳ ತುಂಬ ಚೆನ್ನಾಗಿ ಬೆಳೀತೆ. ಗಿಡ ತುಂಬ ಚೆನ್ನಾಗಿ ಬೆಳೀತಂದ್ರೆ ಅದರಲ್ಲಿ ಕಾಯಿಗಳು ತುಂಬ ಚೆನ್ನಾಗಿ ಆಗುತ್ತೆ. ಅದೇ ನಾವು ಹೂವಿನ ಗಿಡಕ್ಕೆ ಯೂಸ್ ಮಾಡಿದ್ವಿ ಅಂದ್ಕೊಳ್ಳಿ, ಗುಲಾಬಿ ಗಿಡಕ್ಕಾಗಲಿ ಅಥವಾ ಕನಕಾಂಬರ ಅಥವಾ ಈ ಇದು ಯಾವುದು ದಾಸವಾಳ, ಇಂಥ ಯಾವುದೇ ಗಿಡಕ್ಕೆ ಹಾಕಿದ್ರು ಕೂಡ ಅದರಲ್ಲಿ ತುಂಬ ಚೆನ್ನಾಗಿ ನಮಗೆ ಕಾಯಿ ಕಾಯಿ ಬರುತ್ತೆ, ಹೂವು ಬರುತ್ತೆ. ಈ ಮೆಣಸಿನ ಗಿಡಕ್ಕೆ ಹಾಕಿದ್ವಿ ಅಂದ್ಕೊಳ್ಳಿ, ಮೆಣಸಿನ ಗಿಡದಲ್ಲಿ ಬರೋ ಕಾಯಿಲೆಗಳು ಕೂಡ ಕಮ್ಮಿ ಆಗುತ್ತೆ. ಮೆಣಸಿನ ಗಿಡ ಬೆಳೆಸೋರಿಗೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಕೊಡೋದೇನು ಅಂತ ಹೇಳಿದ್ರೆ ಕಾಯಿಲೆಗಳು ಬರ್ತಾ ಇರುತ್ತೆ. ಅದಕ್ಕೆ ರೈತರು ಅದಕ್ಕೆ ಔಷಧಿ ಹಾಕಿ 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 ಆ ಮೆಣಸಿನ್ಕಾಯಿ ಮುಳುಗಿಸಿಟ್ಬಿಟ್ಟಿರ್ತಾರೆ ಔಷಧಿಲಿ. ಆದಷ್ಟು ನೀವು ಮೆಣಸಿನ ಗಿಡನ ಮನೇಲೇ ಬೆಳೆಸ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ? ಸರಿ, ಈಗ ಈ ಬೋನ್ ಮೀಲನ್ನು ಯಾವ್ದ್ರಿಂದ ತಯಾರು ಮಾಡ್ತಾರೆ ಅಂತ ಸಾಧಾರಣ ಮಟ್ಟಿಗೆ ಜನಗಳಿಗೆಲ್ಲ ಗೊತ್ತಿರ್ತೈತೆ, ಹೆಸರೇ ಹೇಳುತ್ತೆ. ಈ ಬೋನ್ ಮೀಲ್ ಅನ್ನೋದು ಪ್ರಾಣಿಗಳ ಒಂದು ಮೂಳೆಗಳಿಂದ ತಯಾರು ಮಾಡಿರ್ತಾರೆ. ಈ ಮಾಂಸ ಎಲ್ಲ ತಿಂತಾರೆ ನೋಡಿ, ಆಮೇಲೆ ಮೂಳೆ ಉಳಿತಲ್ಲ, ಆ ಮೂಳೆಯಿಂದ ಮಾಡ್ಕೊ ಮಾಡಿರುವಂಥ ಒಂದು ಗೊಬ್ಬರ ಇದು. ಇದು ಕೂಡ ಗಿಡಗಳಿಗೆ ಒಳ್ಳೇದೇ. ನಮಗೆ ಹೇಗೆ ಮಟನ್ ಗಿಟನು ಎಲ್ಲ ತಿನ್ನೋರು ತಿಂತಾರೋ ಅದೇ ಥರನೇ ಗಿಡಗಳಿಗೆ ಕೂಡ ಇದು ಒಳ್ಳೆ ಒಳ್ಳೆ ಕೆಲಸ ಮಾಡುತ್ತೆ. ನೀವು ಮಾಂಸ ಏನಾದ್ರು ತಿನ್ನೋರಾಗಿದ್ರೆ, ಮಾಂಸಾಹಾರಿಯರಾಗಿದ್ರೆ ನಿಮ್ಮ ಮನೇಲಿ ಯೂಸ್ ಮಾಡಿದವಾಗ ಮೂಳೆಗಳನ್ನೆಲ್ಲ ತೆಗೆದಿಟ್ಕೊಂಡ್ಬಿಟ್ಟು ಸ್ವಲ್ಪ ದಿವಸ ಆದ್ರ ಮೇಲೆ ಅದನ್ನ ಒಣಗಿಸಿ ಕುಟ್ಟಿ ಪುಡಿ ಮಾಡಿ ಇಟ್ಕೊಳ್ಳಿ. ಮಿಕ್ಸಿಗೆ ಹಾಕಿ ಒಳ್ಳೆ ಪೌಡ್ರ್ ಆಗುತ್ತೆ. ಆರ್ಗಾನಿಕ್ ಪೌಡ್ರ್ ನಿಮ್ಮ ಮನೇಲೇ ತಯಾರು ಮಾಡ್ಕೊಳ್ಬೋದು. ಇಷ್ಟಕ್ಕೂ ಮುಂಚೆ ಹೇಳ್ದಂಗೆ ಇದರಲ್ಲಿ npk ಅಂತ ಇರುತ್ತೆ. npk ಅಂದರೆ ಗಿಡಗಳಿಗೆ ಬೇಕಾಗುವಂಥ ಎಲ್ಲ ಒಂದು ಫುಲ್ ಪ್ಯಾಕೇಜೇ ಇರುತ್ತೆ ಅದರಲ್ಲಿ, ಬೋನ್ ಮೀಲಲ್ಲಿ. ಇದನ್ನು ನಾವು ಮಣ್ಣಲ್ಲಿ ಮಿಕ್ಸ್ ಮಾಡೋದ್ರಿಂದ ಮೆಲ್ಲ ಮೆಲ್ಲಕ್ಕೆ ನಿಧಾನವಾಗಿ ಗಿಡಗಳಿಗೆ ಕೊಡುತ್ತೆ ಇದು. ಅದೇ ನಾವು ಈ ಸೆಗಣಿ ಗೊಬ್ಬರ ಹಾಕಿದ್ವಿ ಅಂದ್ಕೊಳ್ಳಿ, ಅಥವಾ ಇಲ್ಲ ಅಂತೇಳಿದ್ರೆ ವರ್ಮಿ ಕಂಪೋಸ್ಟ್ ಹಾಕಿದ್ವಿ ಅಂದ್ಕೊಳ್ಳಿ, ಇದರಿಂದ ಏನಾಗುತ್ತೆ ಅಂದರೆ ಅದು ಬೇಗ ಮಣ್ಣು ನೀರಲ್ಲಿ ಕರಗ್ಬಿಟ್ಟು ಗಿಡಗಳಿಗೆ ಸಿಕ್ಕೋಕ್ಕಿಂತ ಮುಂಚೆನೆ ಡ್ರೈನೇಜಲ್ಲಿ ಹೋಗ್ಬಿಡುತ್ತೆ. ಮಳೆಗಾಲದಲ್ಲಿ ಅದು ತುಂಬ ಕಷ್ಟ.
ಈಗ ಕೆಲವರು ಮೂಳೆಗಳನ್ನ ತಿನ್ನಲ್ಲ, ಅಂದ್ರೆ ಮೂಳೆಗಳಂದ್ರೆ ಮೀನಿಂಗ್ಸ್ ಮಟನ್ ಚಿಕನ್ ಎಲ್ಲ ತಿನ್ನಲ್ಲ ಅಂಥವ್ರು ಏನ್ ಮಾಡ್ಬೋದು, ಸಸ್ಯಾಹಾರಿಗಳು ಏನ್ ಮಾಡ್ಬೋದು ಅಂದ್ರೆ ನೋಡಿ, ಇದರಲ್ಲಿ ಎಳ್ಳು, ಈ ಎಳ್ಳನ್ನ ತಗೊಂಡ್ರು ಕೂಡ ನೀವು ಎಳ್ಳಿನ ಪುಡಿ ಮಾಡಿ ಇಟ್ಕೊಂಡು ಅದಕ್ಕೆ ಕೂಡ ಗಿಡಗಳಿಗೆ ಹಾಕ್ಬೋದು. ಇದರಲ್ಲಿ ಕ್ಯಾಲ್ಸಿಯಮ್ಮು ಫಾಸ್ಫರಸ್ಸು ತುಂಬಾ ಚೆನ್ನಾಗಿರುತ್ತೆ, ಜಾಸ್ತಿ ಇರುತ್ತೆ. ಹಾಗೆ ಐರನ್ ಅಂಶ ಕೂಡ ತುಂಬಾ ಇರುತ್ತೆ. ಈ ಐರನ್ ಇರೋದ್ರಿಂದ ಗಿಡಗಳ ಬೆಳವಣಿಗೆ ಫಾಸ್ಟ್ ಆಗಿ ಆಗುತ್ತೆ, ಮತ್ತೆ ಬಲವಾಗಿ ಬರುತ್ತೆ. ಅಂದ್ರೆ ಗಿಡಗಳು ಬಲವಾಗಿದ್ದಷ್ಟೇ ಅದರಲ್ಲಿ ಕಾಯಿ ಆಗ್ಲಿ ಹೂವಾಗ್ಲಿ ತುಂಬಾ ಚೆನ್ನಾಗಿ ಬರುತ್ತೆ. ಐರನ್ ಇರೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ನಾವ್ ಯಾವ್ದಾದ್ರು ಗೊಬ್ಬರ ಗಿಬ್ಬರ ಹಾಕ್ತೀವಲ್ಲ, ಅದು ಗಿಡಗಳಿಗೆ ತಗೊಳ್ಳೋಕೆ ತುಂಬಾ ಚೆನ್ನಾಗಿ ಸಹಾಯ ಮಾಡುತ್ತೆ, ಸೂಪರಾಗಿ ಕೆಲಸ ಮಾಡುತ್ತೆ. ಇದನ್ನ ನಾವು ಸ್ವ ಸ್ವಲ್ಪನೇ ಮಿಕ್ಸಿಗೆ ಹಾಕಿ ಇಟ್ಕೊಂಡು ಪೌಡ್ರ್ ಮಾಡ್ಕೊಂಡು ಗಿಡಗಳಿಗೆ ಹಾಕ್ಬೋದು. ಇಲ್ಲಾಂದ್ರೆ ಈ ಸೆಸಮ್ ಆಯಿಲ್ ತೆಗೆದ್ರ ಮೇಲೆ ಅದ್ರದ್ದು ಇದು ಸಿಕ್ಕುತ್ತೆ, ಸೆಸಮ್ ಕೇಕ್ ಅಂತ ಸಿಕ್ಕುತ್ತೆ. ಅದನ್ನ ನೀವು ಆನ್ಲೈನಲ್ಲಿ ಸರ್ಚ್ ಮಾಡಿ ತರ್ಸ್ಕೊಬೋದು ಬೇಕಾದ್ರೆ ಡೈರೆಕ್ಟಾಗಿ. ಇದು ಸಿಕ್ತಿದ್ರೆ ಎಳ್ಳಿನ ಪುಡಿ ಅಷ್ಟೆಲ್ಲ ಮಾಡಕ್ಕೆ ನಿಮ್ ತಾಳ್ಮೆ ಇಲ್ದಿದ್ರೆ. ಇನ್ನೊಂದು ಪೂಲ್ ಮಖಾನಿ ಅಂತ ಒಂದು ಸಿಕ್ಕುತ್ತೆ. ಇದರಲ್ಲಿ phosphorus, calcium, iron, magnesium, manganese ಎಲ್ಲ ಇರುತ್ತೆ. ಇದೇನು ಗೊತ್ತಾ, ಈ ತಾವರೆ ಹೂವು ಅದ್ರ ಮೇಲೆ ಬೀಜ ಬರುತ್ತೆ ನೋಡಿ, ಆ ಬೀಜನ ಈ ಪಾಪ್ಕಾರ್ನ್ ಮಾಡ್ದಂಗೆ ಅದನ್ನ ಹುರಿತಾರೆ. ಆವಾಗ ಅದೇನಾಗುತ್ತೆ ಅಂದ್ರೆ ಸ್ವಲ್ಪ ಹೂವು ಅರಳ್ದಂಗೆ ಅರಳುತ್ತೆ. ಅದು ಪೂಲ್ ಮಖಾನಿ ಅಂತೇಳಿ ನಮಗೆ ಮಾರ್ಕೆಟಲ್ಲಿ ಅವೈಲೇಬಲ್ ಇದೆ. ಸ್ವಲ್ಪ ರೇಟ್ ಜಾಸ್ತಿ ಅನ್ಕೊಂತೀನಿ, ಎಲ್ಲ ಕಡೆ ಸಿಕ್ಕುತ್ತೆ. ಒಂದ್ ವೇಳೆ ನಿಮಗೆ ಸಿಕ್ಲಾರ್ದಿದ್ರೆ ಆನ್ಲೈನಲ್ಲಿ ಕೂಡ ಸಿಕ್ಕುತ್ತೆ. ಇದನ್ನು ಕೂಡ ನೀವು ತರಿಸಿ ಯೂಸ್ ಮಾಡ್ಕೊಬೋದು. ಇದನ್ನು ಕೂಡ ನಾವು ಈ ಹೋಮ್ ಮೇಡ್ ಬೋನ್ ಮಿಲ್ಲಲ್ಲಿ ಯೂಸ್ ಮಾಡ್ಕೊಬೋದು. ನೋಡಿ, ಇದ್ರ ಹೆಸರು ಪೂಲ್ ಮಖಾನ ಮಖಾನ ಅಂತ ಹೇಳಿ. ಇದನ್ನ ಇದನ್ನ ನೀವು ಸರ್ಚ್ ಮಾಡಿದ್ರೆ ನಿಮಗೆ ಸಿಕ್ಕುತ್ತೆ, ಕಾಣಿಸುತ್ತೆ. ಪೌಡ್ರು ಕೂಡ ಸಿಕ್ಕುತ್ತೆ, ಹಾಗೆ ನಮಗೆ ಡೈರೆಕ್ಟಾಗಿ ಇದು ಕೂಡ ಸಿಕ್ಕುತ್ತೆ. ಇದನ್ನ ನಾವು ತಿನ್ನೋದು ಅಂತ ಇದು ಏನಂದ್ರೆ ಹೇಳಿದ್ರೆ ತಿನ್ನಕ್ ಬರುತ್ತೆ ಇದನ್ನ. ಅಂದ್ರೆ ಮಾಮೂಲಿಯಾಗಿ ಅಡುಗೆಲೆಲ್ಲ ಬಳಸ್ತಾರೆ ಇದನ್ನ. ನಾರ್ತ್ ಇಂಡಿಯನ್ಸ್ ತುಂಬಾ ಚೆನ್ನಾಗಿ ಜಾಸ್ತಿ ಇದನ್ನ ಯೂಸ್ ಮಾಡ್ತಾರೆ. ಸೌತಲ್ಲಿ ಅಷ್ಟು ಚೆನ್ನಾಗಿ ಅಷ್ಟು ಜಾಸ್ತಿಯಾಗಿ ಏನು ಯೂಸ್ ಮಾಡಲ್ಲ. ಇದನ್ನು ಕೂಡ ನೀವು ತರ್ಸ್ಕೊಬೋದು. ನೆಕ್ಸ್ಟ್ ಇನ್ನೊಂದೇನಂದ್ರೆ ಸೋಯಾಬೀನ್. ಈ ಸೋಯಾಬೀನ್ ಕೂಡ ನಮ್ಗೆ ಎಲ್ಲಾ ಕಡೆ ಲೋಕಲ್ ಮಾರ್ಕೆಟಲ್ಲಿ ಸಿಕ್ಕುತ್ತೆ. ಸೋಯಾಬೀನ್ ಅಂತೇಳಿ ಒಂದು ಆ ಅವಡೆಕಾಳು ಥರ ಇರುತ್ತೆ ನೋಡಿ, ಅದರಲ್ಲೂ ಕೂಡ ತುಂಬಾ ಚೆನ್ನಾಗಿ ಗಿಡಗಳಿಗೆ ಬೇಕಾಗುವಂತ ಎಲ್ಲಾ ಪೌಷ್ಟಿಕಾಂಶಗಳು ಅದರಲ್ಲಿ ಇರುತ್ತೆ. ಈ ಸೋಯಾಬೀನ್ ಅದು ಸಿಕ್ಕುತ್ತೆ, ಒಂದು ಕಾಳು ಕಾಳು ಒಣಗಿದ್ದಿರುತ್ತೆ. ಅದನ್ನ ನಾವು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡಿ ಅದನ್ನು ಕೂಡ ನಾವು ಗಿಡಗಳಿಗೆ ಹಾಕೋದ್ರಿಂದ ನಮಗೆ ಗಿಡಗಳು ಮಳೆಗಾಲದಲ್ಲಿ ತುಂಬಾ ಚೆನ್ನಾಗಿ ಬೆಳವಣಿಗೆ ಕಾಣಿಸುತ್ತೆ. ಓಕೆನಾ? ಈಗ ಯಾವ ಎಲ್ಲ ಸಿಕ್ಬೇಕಂತ ಎಲ್ಲ ಹಾಕ್ಬೇಕಾ ಅಕ್ಕ ಅಂತ ಕೇಳ್ತೀರೇನ? ಎಲ್ಲ ಹಾಕ್ಬೇಕಾಗಿಲ್ಲ. ನಿಮಗೆ ಏನು ಸಿಕ್ಕುತ್ತೋ ಅವೈಲೇಬಲ್ ಇರುತ್ತೋ ಅದನ್ನ ಮಾತ್ರ ನೀವು ಅಂತ ಹಾಕೊಂಡ್ರೆ ಸಾಕಾಗುತ್ತೆ. ಎಲ್ಲ ಬೇಕು ಅಂತೇಳಿ ಏನು ಅದನ್ನ ಗಾಬರಿ ಬಿದ್ದು ಎಷ್ಟೆಷ್ಟೋ ದುಡ್ಡು ಕೊಟ್ಟು ಖರ್ಚು ಮಾಡೋದೇನು ಬೇಡ. ಮನೇಲೇ ಸಿಕ್ಕಿದ್ರೊಳಗೆ ಸಂಕ್ಷೇಪ ಮಾಡ್ಕೊಂಡ್ಬಿಟ್ಟು ನಾವು ಗಿಡಗಳು ಬೆಳೆಸೋಕೆ ನಾವು ಅದನ್ನ ಪ್ರಿಪೇರ್ ಮಾಡಬೇಕಾಗತ್ತೆ ಗಿಡಗಳಿಗೆ. ಇಲ್ಲ ಅಂತ ಹೇಳಿದರೆ ತುಂಬ ಜನ ಏನು ಮಾಡ್ತಾರೆ ಅಂದರೆ gardening ದೊಡ್ಡದೊಂದು ದುಡ್ಡು ಖರ್ಚು ಮಾಡಿದ್ರಷ್ಟೇ ಗಿಡಗಳು ಬೆಳೆಸೋಕ್ಕಾಗತ್ತೆ ಅಂತ ಆ ಥರ ಏನೂ ಇರಲ್ಲ. ನಮ್ಮ ಮನೇಲಿರೋ ಈ ಸಾಸಿವೆ ಕಾಳಾಗಿರ್ಬೋದು, ಅಥವಾ ಎಳ್ಳಿನ ಕಾಳಾಗಿರ್ಬೋದು, ಬೆಲ್ಲ ಆಗಿರ್ಬೋದು, ಹುಳಿ ಮಜ್ಜಿಗೆ ಆಗಿರ್ಬೋದು, ಅಥವಾ ಇಲ್ಲ ಅಂದರೆ ಕಡಲೆ ಹಿಟ್ಟಾಗಿರ್ಬೋದು, ಅಕ್ಕಿ ಹಿಟ್ಟಾಗಿರ್ಬೋದು, ಹಾಳಾಗಿದ್ದಂಥ ಹಿಟ್ಟಾಗಿರ್ಬೋದು, ಇವು ಯಾವುದ್ರನ್ನೂ ತಗೊಂಡು ಕೂಡ ನಾವು ಇದನ್ನ ಗೊಬ್ಬರ ಥರ ಮಾಡ್ಕೊಂಡ್ಬಿಟ್ಟು ಗಿಡಗಳಿಗೆ ಯೂಸ್ ಮಾಡ್ಬೋದು. ಈಗ ನಾನು ಹೇಳಿದ್ನಲ್ಲ ಫೂಲ್ ಮಖಾನಿ ಅಂತ, ಅದನ್ನು ಪೌಡ್ರ್ ಮಾಡ್ಕೊಂಡ್ಬಿಟ್ಟು ಗಿಡಗಳಿಗೆ ಯೂಸ್ ಮಾಡ್ಬೋದು. ಇವೆಲ್ಲ ನಿಮಗೆ ಸಿಕ್ಕದೆ ಅಂದ್ಕೊಳ್ಳಿ, ಎಲ್ಲ ಒಟ್ಟಿಗೆ ಪೌಡ್ರ್ ಮಾಡ್ಕೊಂಡ್ಬಿಟ್ಟು ಒಂದು ಬಾಟ್ಲಿಲಿ ಹಾಕಿ ಇಟ್ಕೊಳ್ಳಿ. ಬೇಕಾದ ಗಿಡಗಳಿಗೆ ಒಂದು ಚೂಚೂರು ಹಾಕಕ್ಕೆ ಬರುತ್ತೆ. ಇದು ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಕೂಡ ನಾವು ಗಿಡಗಳಿಗೆ ಹಾಕ್ಬೋದು. ಏನೂ ಇಲ್ಲ ಅಂದರೆ ಕಾಫಿ ನಾವು ಕುಡ್ದೇ ಕುಡಿತೀವಲ್ಲ, ಫಿಲ್ಟರ್ ಕಾಫಿ ಕುಡಿಯೋರಿಗಂತೂ ಅದನ್ನು ಒಳಗಡೆ ಬರುತ್ತಲ್ಲ ಚರಟ, ಅದನ್ನು ಬಿಸಾಕ್ತಿರ್ತಾರಲ್ಲ ಆ ಡಿಕಾಕ್ಷನ್, ಅದನ್ನು ಕೂಡ ನಾವು ಗಿಡಗಳಿಗೆ ಯೂಸ್ ಮಾಡ್ಬೋದು. ಇದರಲ್ಲಿ ನೈಟ್ರೋಜನ್ ಜಾಸ್ತಿ ಇರುತ್ತೆ ಕಾಫಿ ಪುಡೀಲಿ ಹಾಗೆ ಟೀ ಪುಡೀಲಿ. ಈ ನೀವು ಕುಡಿಲಿಲ್ಲ ಅಂದ್ಕೊಳ್ಳಿ, ಅದನ್ನ ಏನು ಮಾಡ್ಬೋದು ಅಂದರೆ ನೀವು ಅದನ್ನ ಡೈರೆಕ್ಟ್ ಒಂದು ಒಂದು ಹತ್ತು ರೂಪಾಯಿ ಕೊಟ್ಟರೆ ಸಿಕ್ಕತ್ತೆ ಪ್ಯಾಕೆಟ್, ಅದನ್ನು ತಂದ್ಕೊಂಡ್ಬಿಟ್ಟು ಕೂಡ ನೀವು ಮಿಕ್ಸ್ ಮಾಡಿ ಇಟ್ಕೊಳ್ಬೋದು. ಇವೆಲ್ಲವನ್ನು ಪುಡಿ ಮಾಡಿಕೊಂಡು ಒಂದು ಬಾಟ್ಲಿಗೆ ಹಾಕಿ ಇಟ್ಕೊಳ್ಳಿ. ಏರ್ ಟೈಟ್ ಬಾಟ್ಲಿ ಆಗಿರಬೇಕು, ಮಿಕ್ಸಿಗೆ ಹಾಕಿ ಇಟ್ಕೊಳ್ಳಿ. ಯಾಕಂದ್ರೆ ಇಲ್ಲ ಅಂತೇಳಿದರೆ ಈ ಎಳ್ಳಿನ ಹಿಟ್ಟು, ಎಳ್ಳಿನ ಪುಡಿಗಾಗಲಿ ಅಥವಾ ಈ ಪೂಲ್ ಮಖಾನಿ ಪುಡಿಗಾಗಲಿ ಇಂಥವಕ್ಕೆಲ್ಲ ಬೇಗ ಹುಳ ಹಿಡಿಯುತ್ತೆ. ಆವಾಗ ಏನಾಗುತ್ತೆ, ನಮಗೆ ಅದು ನೋಡೋಕೆ ಒಂಥರ ಅಸಹ್ಯವಾಗಿರುತ್ತೆ. ಅದಕ್ಕೆ ಸ್ವಲ್ಪ ಏರ್ ಟೈಟ್ ಬಾಟ್ಲಿ ಮಿಕ್ಸಿಗೆ ಹಾಕಿ ಇಟ್ಕೊಂಡ್ರೆ ವಾರ ಅಲ್ಲ ಒಂದು ವರ್ಷ ಆದರೂ ಕೂಡ ಅದನ್ನ ಹಾಗೆ ಇಟ್ಕೊಂಡಿರ್ಬೋದು ನಾವು. ಅದನ್ನ ಮತ್ತೆ ಮತ್ತೆ ಮಾಡ್ಕೊಬೇಕಾಗಲ್ಲ. ಯಾಕಂತೇಳಿದರೆ ಈ ವರ್ಕಿಂಗ್ ಲೇಡೀಸಿಗೆಲ್ಲ ತುಂಬ ಕಷ್ಟ ಆಗುತ್ತೆ ಯಾವಾಗಲೂ ಮಾಡ್ತಾ ಇರೋದು. ನಮ್ಮಂಗಿನ ಮನೇಲಿರೋರು ಅಂದ್ಕೊಳ್ಳಿ ಯಾವಾಗ್ಲಾದ್ರು ಮಾಡ್ಕೊಬೋದು. ಈ ವರ್ಕಿಂಗ್ ಲೇಡೀಸಿಗೆ ತುಂಬ ಯೂಸ್ಫುಲ್ ಆಗಿರುತ್ತೆ. ಅಂದರೆ ಒಂದು ವರ್ಷದ ತನಕ ಸ್ಟೋರ್ ಮಾಡ್ಕೊಳ್ಬೋದು. ಇದನ್ನು ಹೇಗೆ ಯೂಸ್ ಮಾಡ್ಬೋದು ಅಂತ ಹೇಳ್ತೀನಿ ನಾನು. ಈಗ homemade bonemeal ಮಾಡ್ಕೊಂಡ್ರಲ್ಲ ನಾವು ಮಾಡ್ಕೊಂಡ್ವಲ್ಲ ನಾವು ಅದನ್ನು ಈ ಥರ ಒಂದು ಒಂದೂವರೆ ಇದು ಫೀಟ್ ಇರೋದು ದೊಡ್ಡ ಪಾಟ್ ಇದೆ ಅಂದ್ಕೊಳ್ಳಿ, ಅಂದರೆ ಒಂದು fourteen inches sixteen inches pot ಇದ್ದರೆ ಅಂಥ ಗಿಡ ನೆಟ್ಟಿರ್ತೀವಲ್ಲ ನಾವು, ಬದನೆ ಗಿಡ ಆಗಲಿ, ಬೆಂಡೆ ಗಿಡ ಆಗಲಿ, ಮೆಣಸಿನ ಗಿಡ ಆಗಲಿ, ಇಂಥವಕ್ಕೆಲ್ಲ ಸುತ್ತಲೂ ಒಂದೆರಡು ಚಮಚ ನಾವು ಇದಕ್ಕೆ ಹಾಕ್ಬೋದು. ಒಂದು ವೇಳೆ ಜಾಸ್ತಿ ಆಯಿತು ಅಂದರೆ ಏನು ಪ್ರಾಬ್ಲಮ್ ಇರಲ್ಲ. ಯಾಕಂದರೆ ಇದು ಇವೆಲ್ಲ ಆರ್ಗಾನಿಕ್ ಆಗಿರೋದ್ರಿಂದ ನಾವು ಒಂಚೂರು ಜಾಸ್ತಿ ಹಾಕಿದ್ರು ಕೂಡ ಏನೂ ಆಗಲ್ಲ. ನಾವು ಮಣ್ಣನ್ನು ಮಿಕ್ಸ್ ಮಾಡ್ತಿರ್ಬೇಕಿದ್ರೆ ಹೊಸ ಗಿಡ ನೆಡ್ತಾ ಮಣ್ಣಿನ ಗಿಡ ಮಿಕ್ಸ್ ಮಾಡಿರ್ತೀವಲ್ಲ, ಆವಾಗ ಕೂಡ ಡೈರೆಕ್ಟಾಗಿ ಮಣ್ಣಲ್ಲಿ ಕೂಡ ಮಿಕ್ಸ್ ಮಾಡ್ಕೊಳ್ಬೋದು. ಇವೆಲ್ಲ ಹಾಕೋದ್ರಿಂದ ಗಿಡಗಳಲ್ಲಿ ಫಸ್ಟೇ ಹೇಳಿದ್ನಲ್ಲ ನಾನು, ಬೆಳವಣಿಗೆ ತುಂಬ ಚೆನ್ನಾಗಿರುತ್ತೆ, ಹೂವು ಉದುರೋದು ಕಮ್ಮಿ ಆಗುತ್ತೆ. ತುಂಬ ಜನರ ಪ್ರಾಬ್ಲಮ್ ಏನಂದರೆ ಹೂವು ಉದುರುತ್ತಾ ಇರುತ್ತೆ, ಇನ್ನೊಂದು ಗೊಂಚಲು ಗೊಂಚಲು ಹೂವು ಬರಲ್ಲ ಅಂತ ತುಂಬ ಜನರಿಗೆ ಸಮಸ್ಯೆ ಇರುತ್ತೆ. ಇನ್ನೊಂದು ಬ್ರೈಟ್ ಕಲರಲ್ಲಿ ಇರಲ್ಲ, ಕಾಯಿಲೆಗಳೆಲ್ಲ ಜಾಸ್ತಿ ಬರುತ್ತೆ. ಇವನ್ನೆಲ್ಲ ಅವಾಯ್ಡ್ ಮಾಡೋಕ್ಕೆ ನಾವು ಇದನ್ನು homemade bonemeal ತಯಾರು ಮಾಡ್ಕೊಬೋದು. ಇಲ್ಲ ಇಷ್ಟೆಲ್ಲ ಕಷ್ಟ ಬೇಡ ಅಂದರೆ ಡೈರೆಕ್ಟಾಗಿ ನಿಮಗೆ ಬೋನ್ ಮೀಲ್ ಸಿಕ್ಕುತ್ತೆ. ಒಂದು ವೇಳೆ ನಿಮ್ಮ ಕೈಯಲ್ಲಿ ಮುಟ್ಟಕ್ಕೆ ಅಸಹ್ಯ ಆದರೆ ಗ್ಲೌಸ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಚಮಚದಲ್ಲಿ ಹಾಕಿ, ಏನು ಪ್ರಾಬ್ಲಮ್ ಏನಿಲ್ಲ, ಅದು ಯಾವುದೇ ಥರದ ವಾಸನೆ ಅಂತೂ ಬರಲ್ಲ.
ಇನ್ನೊಂದು ಗಿಡಗಳಿಗೆ ಹಾಕಿದ್ರೆ ನಾವು ಅದನ್ನ ಮಾಂಸಾಹಾರಿ ಥರ ಹಾಕ್ತೀವೇನೋ ಅಂತ ಏನು ಫೀಲ್ ಆಗೋದೇನು ಬೇಕಾಗಿಲ್ಲ. ಮಣ್ಣಲ್ಲಿ ಅದು ಹಾಕಿದಂಥ ಮಾತ್ರನ ಅದು ಗಿಡಗಳಲ್ಲೆಲ್ಲ ಮೂಳೆ ಅಂಶ ಬಂದ್ಬಿಟ್ಟು ನಮ್ಮ ಹೊಟ್ಟೆಗೆ ಹೋಗುತ್ತಂತ ಏನು ಫೀಲ್ ಆಗೋದೇನು ಬೇಡ. ಒಂದು ವೇಳೆ ಅಷ್ಟಕ್ಕೂ ನಿಮಗೆ ಪ್ರಾಬ್ಲಮ್ ಆಯಿತು ಅಂದರೆ ನಾನು ಹೇಳ್ದಂಗೆ ಈ ಆರ್ಗಾನಿಕ್ ಯಾವ್ದಾದ್ರು ಏನು ಮನೆಯಲ್ಲೇ ಮಾಡ್ಕೊಳ್ಳೋಂಥದ್ದು ಯಾವ್ದಾದ್ರು ಸಸ್ಯಾಹಾರಿದೆ ಮಾಡ್ಕೊಳ್ಳಿ ನಿಮ್ಮ ಬೋನ್ ಮೀಲ್, ಓಕೆನಾ? ಇದು ನನಗೆ ತಿಳಿದಿದ್ದಂಥ ಒಂದು ನಾಲ್ಕು ಪಾಯಿಂಟ್ ಹೇಳಿದ್ದೀನಿ ನಿಮಗೆ. ಎಷ್ಟು ಮಟ್ಟಿಗೆ ಇದು ಯೂಸ್ ಆಗುತ್ತೋ ನನಗಂತೂ ಗೊತ್ತಿಲ್ಲ, ಅಂದರೆ ನಿಮಗೆ ಯೂಸ್ ಆಗುತ್ತಾ ಇಲ್ವಾ ಅಂತ ನಾನು ಯೂಸ್ ಮಾಡಿ ನೋಡಿದ್ದೀನಿ. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಟ್ಟಿದೆ ನನ್ನ ಗಿಡಗಳಿಗೆ, ಅದಕ್ಕೆ ನಾನು ನಿಮಗೆ ರೆಕಮೆಂಡ್ ಮಾಡ್ತಾ ಇದ್ದೀನಿ. ತುಂಬ ಒಳ್ಳೆ ಟಿಪ್ ಇದು. ನೀವು ಕೂಡ ಮನೆಯಲ್ಲೇ ಮಾಡಿ ಗಿಡಗಳಿಗೆ ಹಾಕಿ, ಮುಖ್ಯವಾಗಿ ಮಳೆಗಾಲದಲ್ಲಿ ಇದನ್ನು ಹಾಕಿ, ಓಕೆನಾ? ಸರಿ, ನೆಕ್ಸ್ಟ್ ಒಳ್ಳೆ ವಿಡಿಯೋದಲ್ಲಿ ಬರ್ತೀನಿ. ಅಲ್ಲಿ ತನಕ ವಿಡಿಯೋ ನೋಡ್ತಾ ಇರಿ. Take care, bye bye.